ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ನಾನು ಒಂದೇ ವಿಡಿಯೋದಲ್ಲಿ ಬಾಕ್ಷ್ ಪಟ್ಟಿ, ಉಕ್ಸ್ ಪಟ್ಟಿ, ಕಾಚ ಪಟ್ಟಿ, frient ಸೈಡ್ ಸ್ಟಿಚಿಂಗ್ನ ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ಫಸ್ಟು ಬಂದು ಬಾಕ್ಷ್ ಪಟ್ಟಿ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. ಬಾ ನಾನು ಬಾಕ್ಷ್ ಪಟ್ಟಿ ಅಂದರೆ ಲೈನಿಂಗ್ನ ಎರಡು ಪೀಸ್ ತೊಗೋಬೇಕು, ಬ್ಲೌಸ್ ಪೀಸ ಒಂದು ಪೀಸ್ ತೊಗೋಬೇಕು. ಇದು ಅಳತೆ ಬಂದು ಒಂದು ಮೂರು ಇಂಚ್ ತೊಗೊಳ್ಳಿ, ನಿಮ್ಗೆ ಎರಡೂವರೆ ಇಂಚ್ ತೊಗೊಳ್ಳಿ, ಎರಡು ತೊಗೊಳ್ಳಿ, ಇಲ್ಲ ಅಂತಂದರೆ ಮೂರುವರೆ ಇಂಚು, ಮೂರು ಇಂಚು, ಎರಡು ಇಂ ಎರಡೂವರೆ ಇಂಚು ಆ ಥರ ತೊಗೊಳ್ಳಿ. ಬಾಕ್ಷ್ ಪಟ್ಟಿನ ನೀಟಾಗಿ ಬರಬೇಕು ಅಂತಂದರೆ ಯಾವುದೇ ರೀತಿ ಗುನ್ನಾಗದಂತೆ ಅದನ್ನು ಫಸ್ಟು ಸೀದಾ ಇಟ್ಟು ಹೊಲಿದು ಆನಂತರ ಉಲ್ಟಾ ತೆಗೆದು ನೀವು ಮೇಲ್ಗಡೆ ಒಂದು ಹೊಲಿಗೆ ಹಾಕಿ ಮತ್ತು ವೇಸ್ಟೇಜ್ ಬರುತ್ತಲ್ಲ ಅದನ್ನು ನೀಟಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಅದೇ ರೀತಿ ಎರಡು ಪೀಸು ಕೂಡ ನೀವು ಹೊಲಿಗೆ ಹಾಕ್ಕೊಳ್ಳಿ ನೀಟಾಗಿ. ಸ್ವಲ್ಪ ವೀಡಿಯೋ ನಿಧಾನ ಆದರೂ ಪರವಾಗಿಲ್ಲ, ನೀವು ಪೂರ್ತಿಯಾಗಿ ವೀಡಿಯೋಸ್ ಎಲ್ಲಿ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ನಾನು ಯಾವ ಥರ ಸ್ಟಿಚ್ ಮಾಡ್ತಾಯಿದ್ದೀನಿ ಪರ್ಫೆಕ್ಟಾಗಿ ನೀಟಾಗಿ ಅನ್ನೋದು ನಿಮಗೆ ಕೂಡ ಅರ್ಥ ಆಗುತ್ತೆ. ನೀವು ಕೂಡ ಈ ರೀತಿ ನಾನು ಮಾಡ್ತಾಯಿದ್ದೀನಲ್ಲ ಅದೇ ರೀತಿ ಸ್ಟಿಚ್ ನೀವು ಫಾಲೋ ಮಾಡಿದರೆ ಮೆಥಡ್ನ ನಿಮಗೂ ಕೂಡ ನೀಟಾಗಿ ಬಾಕ್ಷ್ ಪಟ್ಟಿ ಕಟ್ಕೊಳ್ಳೋದಾಗಿರ್ಬೋದು, ಫ್ರಂಟ್ ಸ್ಟಿಚಿಂಗ್ ಆಗಿರ್ಬೋದು, ಕಾಚಪಟ್ಟಿ ಸ್ಟಿಚಿಂಗ್ ಆಗಿರ್ಬೋದು, ಹಾಗೆ ಬಂದು ಉಕ್ಸ್ ಪಟ್ಟಿ ಸ್ಟಿಚಿಂಗ್ ಆಗಿರ್ಬೋದು ನೀಟಾಗಿ ಬರುತ್ತೆ. ಕೆಲವ್ರಿಗೆ ಉಕ್ಸ್ ಪಟ್ಟಿ ಸ್ಟಿಚಿಂಗು ಮತ್ತು ಕಾಚಪಟ್ಟಿ ಸ್ಟಿಚಿಂಗಲ್ಲಿ ವೇರಿಯೇಷನ್ ಆಗುತ್ತೆ, ಏನಕ್ಕೆ ಅಂತ ಗೊತ್ತಾಗಲ್ಲ. ನಿಮಗೆ ಜಾಸ್ತಿ ತೊಗೋತೀರಾ ಅಂದರೆ ಕಡಿಮೆ ತೊಗೋತೀರಾ ಕಟ್ಟಿಂಗಲ್ಲಿ, ಅದರಿಂದ ಅದು ವೇರಿಯೇಷನ್ ಆಗುತ್ತೆ. ಇಲ್ಲಾಂದರೆ ಉಕ್ಸ್ ಪಟ್ಟಿ ಜಾಸ್ತಿ ಆಗಿರ್ಬೋದು, ಇಲ್ಲ ಅಂತಂದರೆ ಕಾಚಪಟ್ಟಿ ಜಾಸ್ತಿ ಎಕ್ಸ್ಟ್ರಾ ಬರ್ಬೋದು. ಆ ಥರ ಇನ್ನು ಕೆಲವರಿಗೆ ಒಂದೇ ಸಮ ಬರುತ್ತೆ. ಅದರಿಂದ ನಾನು ಈ ವಿಡಿಯೋದಲ್ಲಿ ನಿಮಗೆ ಕರೆಕ್ಟಾಗಿ ನಾನು ತಿಳಿಸ್ಕೊಡ್ತಾಯಿದ್ದೀನಿ. ಆನಂತರ ಬಂದು ನಾನು frient ಸೈಡ್ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ. ಫ್ರಂಟ್ ಸೈಡ್ ಯಾವೆಲ್ಲ ಸ್ಟಿಚ್ ಮಾಡಬೇಕು ಅಂದರೆ ಮೇಲ್ ಮೇಲ್ಗಡೆ ನಾವು ಶೇಪ್ ತೆಗೆದಿರ್ತೀವಲ್ಲ, ಮುಂದೆ ಡೀಪು ಫ್ರಂಟ್ ಡೀಪು, ಅದನ್ನು ಫಸ್ಟು ಸ್ಟಿಚ್ ಮಾಡ್ಕೊಳ್ಳಿ ನೀಟಾಗಿ ಎಳೆದಿಟ್ಕೊಂಡು. ಯಾವಾಗಲೂ ನಾವು ಸ್ಟಿಚ್ ಮಾಡಬೇಕಾದ್ರೆ ಏನು ಮಾಡಬೇಕು, ಲೈನಿಂಗ್ ಪೀಸ್ ಮತ್ತು ಬ್ಲೌಸ್ ಪೀಸ್ನ ನೀಟಾಗಿ ಎಳೆದಿಟ್ಕೊಂಡು ನಾವು ಸ್ಟಿಚ್ ಹಾಕ್ತಾ ಹೋಗಬೇಕು. ಹಾಗಾದ್ರೆ ಮಾತ್ರ ನಿಮಗೆ ಎಲ್ಲೂ ಕೂಡ ಸ್ಟಿಚ್ ಹಾಕಿದ್ರೆ ನೀವು ಉಲ್ಟಾ ತೆಗೆದು ಹೊಲಿತೀರಲ್ಲ, ಆವಾಗ ಎಲ್ಲೂ ಕೂಡ ನೀವು ನಿಮ್ಗೆ ಕಟ್ಸ್ ಮಾಡಿದವರು ಪರವಾಗಿಲ್ಲ, ಎಲ್ಲೂ ಕೂಡ ನಿಮಗೆ ಸಿಕ್ ಥರ ಗುನ್ ಗುನ್ ಥರ ಬರಲ್ಲ. ನಾನು ಎಲ್ಲೂ ಕೂಡ ನಾನು ಮಧ್ಯೆ ಮಧ್ಯೆ ಕಟ್ಸ್ ಥರನೇ ಯಾವಾಗೂ ಮಾಡಲ್ಲ, ನಾನು ಯಾವ ಬ್ಲೌಸ್ಗೂ ಕೂಡ ಮಾಡಲ್ಲ. ಆದರೆ ನಾನು ಕರೆಕ್ಟಾಗಿ ನೀಟಾಗಿ ರೌಂಡ್ ಶೇಪಲ್ಲಿ ಹೊಲಿಗೆ ಹಾಕ್ಕೊಂಡ್ರೆ ನೀಟಾಗಿ ಎಳೆದಿಟ್ಕೊಂಡು ಎಲ್ಲನೂ ನೀಟಾಗಿ ಹೊಲಿಗೆ ಹಾಕ್ತೀನಿ. ಅದರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಲೈನಿಂಗ್ ಮತ್ತು ಬ್ಲೌಸ್ ಪೀಸ್ ಎರಡನ್ನೂ ಕೂಡ ಒಂದೇ ಸಲ ಕೈಯಲ್ಲಿ ಇದು ಮಾಡ್ಕೊಂಡು ಮಾಡ್ಕೊಂಡು ನೀಟಾಗಿ ಆನಂತರ ಸ್ಟಿಚ್ ಮಾಡ್ಕೊಳ್ಳಿ, ಎಳೆದಿಟ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ಈ ಫ್ರಂಟ್ ಸೈಡ್ ಯಾವಾಗಲೂ ಕೂಡ ಕಾಲು ಕಾಲು ಇಂಚ್ಗೆ ನೀವು ಮಡಿಸಿ ಸ್ಟಿಚ್ ಹಾಕೋಬೇಕಾಗುತ್ತೆ. ಫಸ್ಟ್ ಏನು ಮಾಡಿ, ಫ್ರಂಟ್ ಸೈಡ್ ಡೀಪ್ ಎಷ್ಟಿದೆ ಅಂತ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಕೆಲವರು ಎರಡು ಪಿ ಎರಡು ಪಾರ್ಟ್ ಸಪ್ರೇಟ್ ಮಾಡ್ತಾರೆ, ಅಂದರೆ ಕಾಚಪಟ್ಟಿ ಬೇರೆ ಸೈಡು, ಉಕ್ಸ್ ಪಟ್ಟಿ ಬೇರೆ ಸೈಡು ಮಾಡಿಕೊಂಡು ಆ ನಂತರ ಸ್ಟಿಚ್ ಮಾಡ್ಕೊತಾರೆ ಆಕಪೀಸ್ ಮಧ್ಯ ಇದನ್ನು. ಆದರೆ ಆ ಥರ ಮಾಡೋಕೆ ಹೋಗ್ಬೇಡಿ, ಆ ಥರ ಮಾಡಿದ್ರೆ ಚ ಕರೆಕ್ಟಾಗಿ ಬರಲ್ಲ, ಅದರಲ್ಲೇ ನಿಮಗೆ ವೇರಿಯೇಷನ್ ಆಗೋದು. ಅದರಿಂದ ಏನು ಮಾಡಿ, ಫಸ್ಟು ಡೀಪೆಲ್ಲ ಇದು ಮಾಡಿಕೊಂಡು ಆನಂತರ ಸುತ್ತ ಹೊಲಿಗೆ ಎಲ್ಲನೂ ಒಂದೇ ಟಕ್ ಹಾಕ್ಕೊಳ್ಳಿ, ಫುಲ್ ಸುತ್ತ ಇಟ್ಕೊಳ್ಳಿ. ಸುತ್ತ ಎಲ್ಲ ಹೊಲ್ಗೆ ಹಾಕ್ಬಿಟ್ಟು ಅಲ್ಲಿ ಬರೋ ವೇಸ್ಟೇಜ್ ಎಲ್ಲ ತೆಗೆದ್ಬಿಟ್ಟು ಆ ನಂತರ ಬಂದು ಫ್ರಂಟು ಮತ್ತು ಸೈಡಲ್ಲಿ ಡೌನಲ್ಲಿ ಮತ್ತು ಕಂಕ್ಳ ಹತ್ರ ಮಾರ್ಕ್ ಹಾಕ್ಕೊಳ್ಳಿ, ಎಲ್ಲೆಲ್ಲಿ ಸ್ಟಿಚ್ ಬರಬೇಕು ಅಂತ. ಎರಡು ಸೈಡು ಕೂಡ ಸ್ಟಿಚ್ ಬರಬೇಕಾಗುತ್ತೆ. ಎರಡು ಸೈಡು ಮಾರ್ಕ್ ಹಾಕ್ಕೊಂಡು ನೀವು ನೀಟಾಗಿ ಅದನ್ನು ಸ್ಟಿಚ್ ಹಾಕ್ಕೊಳ್ಳಿ ಮಧ್ಯೆ. ತುಂಬ ಚೆನ್ನಾಗಿ ಬರೋಂಗೆ, ಅಂದರೆ ಕಾಲು ಜಾಸ್ತಿ ಹಾಕೋಕೆ ಹೋಗ್ಬೇಡಿ, ಕಾಲು ಕಾಲು ಇಂಚು ಫೋಲ್ಡ್ ಮಾಡ್ಕೊಳ್ಳಿ, ಮಡಿಸ್ಕೊಳ್ಳಿ, ಕಾಲು ಕಾಲು ಇಂಚಿಗೆ ನೀವು ಇದು ಹಾಕ್ಕೊಳ್ಳಿ. ನಾನು ತೋರಿಸ್ತೀನಿ ವೀಡಿಯೋದಲ್ಲಿ ನಿಮಗೆ ಯಾವ ಥರ ಇದು ಮಾಡ್ಕೋಬೇಕು ಅಂತ ಅಂತ.
ನಾನು ಈ ವಿಡಿಯೋ ಜೊತೆಗೆ ನಾನು ಮನೆಯಲ್ಲೇ ಕೂತ್ಕೊಂಡು ಹಣ ಉಳಿತಾಯ ಮಾಡೋದು ಹೇಗೆ ಅನ್ನೋದನ್ನು ಕೂಡ ನಾನು ಒಂದು ವಿಡಿಯೋ ಮಾಡಿ ತೋರಿಸಿದ್ದೀನಿ. ನಾನು ನಿಮಗೆ ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ, ಅದು ಕೂಡ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿ ನಾನು ನೋಡಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಮಾರ್ಕ್ ಹಾಕ್ಕೊಂಡು ಬಂದು ನಾನು ಎಲ್ಲೇ ಸ್ಟಿಚ್ ಮಾಡ್ಕೊತಿದ್ದೀನಿ ನೋಡಿ, ಅರ್ಧ ಕಾಲು ಇಂಚ್ ಅಷ್ಟೇ. ಅದೇ ಅವ್ರು ಇದು ಮಾಡಬೇಕಾದ್ರೆ ಫಸ್ಟ್ ಸ್ಟಾರ್ಟಿಂಗ್ ಹೊಲಿಗೆ ಹಾಕಬೇಕಾದ್ರೂ ಅಲ್ಲಿ ಟಾಕ್ ಹಾಕ್ಕೊಳ್ಳಿ. ಟಾಕ್ ಹಾಕ್ಕೊಂಡ್ರೆ ತುಂಬ ಬಿಗಿಯಾಗಿರುತ್ತೆ, ಹೊಲಿಗೆ ಬಿಚ್ಚಲ್ಲ. ಲಾಸ್ಟ್ ಫಿನಿಶಿಂಗ್ ಕೊಡ್ತೀರಲ್ಲ, ಅಲ್ಲೂ ಕೂಡ ಟಾಕ್ ಹಾಕಿ. ಎರಡು ಕಡೆಯೂ ಟಾಕ್ ಹಾಕಿದ್ರೆ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ, ತುಂಬ ನೀಟಾಗಿ ಕುತ್ಕೊಳ್ಳುತ್ತೆ. ಎಲ್ಲನೂ ಕೂಡ ನಾನು ಅದೇ ರೀತಿ ಫುಲ್ಲು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಆ ನಂತರ ಬಂದು ಸಪ್ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಕಾಚಪಟ್ಟಿ ಬೇರೆ, ಉಕ್ಸ್ ಪಟ್ಟಿ ಬೇರೆ, ಆ ಥರ ಸಪ್ರೇಟ್ ಮಾಡಿಕೊಂಡು ನಾನು ಇದು ಮಾಡಿದ್ದೀನಿ. ಕೆಲವ್ರು ಏನು ಮಾಡ್ತಾರೆ, ಮೊದಲೇ ಸಪ್ರೇಟ್ ಮಾಡ್ಕೊಂಡು ಅಟ್ಯಾಚ್ ಮಾಡೋದ್ರಿಂದ ಅವ್ರಿಗೆ ಕಾಚಪಟ್ಟಿ ಸೈಡ್ ದೊಡ್ಡ ಬರ್ಬೋದು, ಇಲ್ಲಾಂದರೆ ಉಕ್ಸ್ ಪಟ್ಟಿ ಸೈಡ್ ಚಿಕ್ಕ ಬರ್ಬೋದು, ಆ ಥರ ವೇರಿಯೇಷನ್ ಆಗ್ತಾ ಇರುತ್ತೆ. ಆನಂತರ ಬಂದ್ಬಿಟ್ಟು ಅದು ಫುಲ್ ಫಿನಿಶ್ ಆದಮೇಲೆ, ಫ್ರಂಟ್ ಸ್ಟಿಚಿಂಗ್ ಆದಮೇಲೆ ಬಂದು ನೀವು ಬಾಕ್ಸ್ ಪಟ್ಟಿನ ಸೇರಿಸ್ಕೊಳ್ಳಿ. ಅಳತೆ ನೋಡ್ಕೊಳ್ಳಿ ಬ್ಲೌಸು ಎಷ್ಟಿದೆ ಅಂತ. ಯಾವಾಗಲೂ ಕೂಡ ಬ್ಲೌಸ್ ಇಟ್ಕೊಂಡು ನೋಡ್ಕೋಬೇಕು, ಯಾಕಂದರೆ ಅವ್ರ ಬ್ಲೌಸ್ ಚಿಕ್ಕದಾಗಿದ್ದು ನಾವು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಳೋದ್ರಿಂದ ಜಾಸ್ತಿ ಬರುತ್ತೆ ಮುಂದೆಗಡೆ. ಅದಕ್ಕೋಸ್ಕರ ನೀವೇನು ಮಾಡಿ, ಅಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಬಂತು ಅಂದರೆ ಮುಂದೆಗಡೆನೇ ಬಾಕ್ಸ್ ಪಟ್ಟಿ ಸೇರಿಸಿರ್ತಾರಲ್ಲ, ಅಲ್ಲೇ ಸ್ವಲ್ಪ ಎಕ್ಸ್ಟ್ರಾ ಹೊಲಿಗೆ ಹಾಕೊಳ್ಳಿ, ಕರೆಕ್ಟ್ ಆಗುತ್ತೆ. ಎರಡು ಸೈಡು ಕೂಡ ಅದೇ ಥರ ನೀವು ಬಾಕ್ಸ್ ಪಟ್ಟಿನಷ್ಟೇ ನೀಟ್ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಬಂದಿದ್ದನ್ನ ಕಟ್ ಮಾಡಿ, ಯಾಕಂದರೆ ಎಕ್ಸ್ಟ್ರಾ ಬಾಕ್ಸ್ ಪಟ್ಟಿಲಿ ಎಕ್ಸ್ಟ್ರಾ ಬಂದೇ ಬಂದು ಬರುತ್ತೆ. ಬ್ಲೌಸ್ ಪೀಸ್ಗೂ ಮತ್ತು ಫ್ರಂಟ್ ಸೈಡ್ ಪೀಸ್ಗೂ ಬಾಕ್ಸ್ ಪಟ್ಟಿಗೂ ವೇರಿಯೇಷನ್ ಬಂದೇ ಬರುತ್ತೆ. ಅದನ್ನು ಎಕ್ಸ್ಟ್ರಾ ಬಂದು ಇದು ಮಾಡ್ಕೊಳ್ಳಿ. ಬೇಕು ಅಂದರೆ ಎರಡೆರಡು ಹೊಲಿಗೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಮೂರು ಮೂರು ಹೊಲಿಗೆ ಹಾಕ್ಕೊಳ್ಳಿ. ಬೇಕು ಕೆಲವ್ರು ಏನು ಮಾಡ್ತಾರೆ, ಮೇಲ್ಗಡೆನೇ ಉಲ್ಟಾ ತೆಗೆದು ಕೂಡ ಮೇಲ್ಗಡೆ ಕೂಡ ಹೊಲಿಗೆ ಹಾಕ್ತಾರೆ. ನಾನು ಮೇಲ್ಗಡೆ ಹೊಲಿಗೆ ಹಾಕಲ್ಲ, ಯಾಕಂದರೆ ಹೊಲಿಗೆ ಹಾಕಿದ್ರೆ ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ನಾನು ಹೊಲಿಗೆ ಹಾಕಲ್ಲ. ಕೆಲವರು ಹೊಲಿಗೆ ಹಾಕ್ತಾರೆ, ನಾನು ಹೊಲಿಗೆ ಹಾಕೋಕ್ಕೆ ಹೋಗಿಲ್ಲ. ನಿಮಗೆ ಬೇಕು ಅಂದರೆ ಹೊಲಿಗೆ ಕೂಡ ಮೇಲ್ಗಡೆನೂ ಹಾಕ್ಕೋಬೋದು. ನೋಡಿ, ಇವಾಗ ಎರಡು ಇದು ಮಾಡ್ತಾಯಿದ್ದೆ ನಾನು. ಇವಾಗ ನಿಮಗೆ ಬಂದ್ಬಿಟ್ಟು ಕಾಚ ಫಸ್ಟು ನಿಮಗೆ ಉಕ್ಸ್ ಪಟ್ಟಿ ಸೇರ್ಸೋದನ್ನ ತೋರಿಸ್ತಾ ಇದ್ದೀನಿ. ಕೆಲವರು ಈ ಕಡೆ ಸೈಡು ಬಲದ ಸೈಡು ಕೂಡ ಕಾಚಪಟ್ಟಿ ಉಕ್ಸ್ ಪಟ್ಟಿ ಹಾಕ್ತಾರೆ, ಕೆಲವರು ಕಾಚಪಟ್ಟಿ ಹಾಕ್ತಾರೆ. ನಾನು ಯಾವಾಗಲೂ ಕೂಡ ಬಂದು ಬಲದ ಸೈಡು ಕಾಚಪಟ್ಟಿ ಹಾಕ್ತೀನಿ, ಎದ್ದ ಸೈಡು ಉಕ್ಸ್ ಪಟ್ಟಿ ಹಾಕ್ತೀನಿ. ನಾನು ಯಾವಾಗಲೂ ಕೂಡ ಬ್ಲೌಸ್ ಪೀಸಲ್ಲಿ ಹಾಕಲ್ಲ. ಬ್ಲೌಸ್ ಪೀಸಲ್ಲಿ ಹಾಕಿದ್ರೆ ಬ್ಲೌಸ್ ಎಳ್ಕೊಂಡಂಗೆ ಆಗುತ್ತೆ, ಕಿತ್ತೋದ್ರೆ ಒಂಥರ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ನಾನು ಏನು ಮಾಡ್ತೀನಿ, ಯಾವಾಗಲೂ ಲೈನಿಂಗಲ್ಲೇ ಹಾಕ್ತೀನಿ. ನಾನು ತೋರಿಸ್ತಾ ಇದ್ದೀನಿ. ನಾನು ಒಂದು ಮೂರು ಸೆಂಟಿಮೀಟ್ರಷ್ಟು ಬಟ್ಟೆ ತೊಗೊಂಡಿದ್ದೀನಿ, ಲೈನಿಂಗ್ ಬಟ್ಟೆನ ತೊಗೊಂಡು ಅದನ್ನು ಮೇಲ್ಗಡೆ ಹಾಫ್ ಇಂಚು ಕೆಳಗಡೆ ಹಾಫ್ ಇಂಚು ಬಿಟ್ಟು ಆನಂತರ ಸ್ಟಿಕ್ ಸ್ಟಿಚ್ ಹಾಕೊಂಡು ಹೋಗ್ತಾಯಿದ್ದೀನಿ. ಫಸ್ಟು ಒಂದು ಸ್ಟಿಚ್ ಹಾಕ್ತೀನಿ, ಆನಂತರ ಬಂದು ಉಲ್ಟಾ ತೆಗೆದು ಸ್ವಲ್ಪ ಮತ್ತೆ ಪೀಸ್ ಇರುತ್ತಲ್ಲ ಸ್ಟಿಚ್ ಹಾಕಿರೋದು, ಅದು ತಂದು ಫೋಲ್ಡ್ ಮಾಡಿ ಹೊಲಿತೀನಿ. ಆನಂತರ half inch full half inch ಒಳಗಡೆ ಸೇರಿಸಿ ಟಾಕ್ ಹಾಕಬೇಕು. ಯಾವಾಗಲೂ ಟಾಕ್ ಹಾಕಿದ್ರೆ ನೀಟಾಗಿ ಬರೋದು. ಆ ಲೈನಿಂಗ್ನ ಹಿಡಿದು ಕೆಳಗಡೆ ಇಳಿದು ಹೊಲಿತೀನಿ. ಮತ್ತು ಕೆಳಗಡೆನೂ ಬಿಟ್ಟಿರ್ತೀನಲ್ಲ ಹಾಫ್ ಇಂಚು, ಅದನ್ನು ಕೂಡ ಒಳಗಡೆ ಮಡಿಸಿ ಅದನ್ನು ಹಾಫ್ ಇಂಚು ಇದು ಮಾಡ್ಕೋತೀನಿ. ಆನಂತರ ಎಲ್ಲೆಲ್ಲಿ ಹುಕ್ಸ್ ಪಟ್ ಕಾಚಪಟ್ಟಿ ಇದು ಬರಬೇಕು ಅಂತ ಅಂದ್ಬಿಟ್ಟು ಗುರುತು ಮಾಡ್ಕೋತೀನಿ. ಯಾವಾಗಲೂ ನೀವು ಕಾಚಪಟ್ಟಿ ಹಾಕಬೇಕು ಅಂತಂದರೆ ಟಾಕ್ ಹಾಕ್ಕೊಂಡು ಹಾಕಿ, ಯಾವಾಗಲೂ ನೀಟಾಗಿ ಬರುತ್ತೆ, ಬೇಗ ಅಳ್ಕೊಳ್ಳಲ್ಲ. ಕಾಚಪಟ್ಟಿ ಹಾಕ್ಬೇಕಾದ್ರೆ ಅಲ್ಲಿ ಡಬಲ್ ಟಾಕು ಅಥವಾ ತ್ರಿಬಲ್ ಟಾಕ್ ಕೊಡಿ, ನೀಟಾಗಿ ಕುತ್ಕೊಳ್ಳುತ್ತೆ. ಇಲ್ಲ ಅಂತಂದರೆ ಸಿಂಗ್ ಸಿಂಗಲ್ ಹಾಗೆ ಹೊಲ್ಕೊಂಡ್ಬಂದ್ಬಿಟ್ರೆ ಒಂದು ಸಲ ಗುಂಡಿ ಹಾಕಿದ್ರೇ ಅದು ಬ್ಲೌಸ್ ಪೀಸು ಬಿಟ್ಟೋದಂಗೆ ಆಗುತ್ತೆ ಕಾಚಪಟ್ಟಿ ಸೈಡು.
ಅದರಿಂದ ನೀಟಾಗಿ ಯಾವಾಗಲೂ ನಾನು ಐದು ಮಾರ್ಕ್ ಹಾಕೊಂಡಿದ್ದೀನಿ. ಐದೇ ಹಾಕೋದು ಯಾವಾಗಲೂ ಐದು ಬಟನ್. ತುಂಬ ದಪ್ಪ ಇತ್ತು ಕಾಚಪಟ್ಟಿ, ಉದ್ದ ಬಂತು ಅಂದರೆ ಒಂದು ಆರು ಬಟನ್ ಇಡ್ತೀನಿ ಅಷ್ಟೇ. ಅದ್ರ ಬಿಟ್ಟು ನಾನು ಎಕ್ಸ್ಟ್ರಾ ಇಡಲ್ಲ, ಆರೇ ಲಾಸ್ಟು. ಏಕೆಂದರೆ ಎಲ್ಲರಿಗೂ ಐದು ಕಾಮನಾಗಿ ಇದ್ದೇ ಇಟ್ಟೇ ಇಡ್ತೀವಿ. ಯಾವಾಗಲೂ ಸ್ವಲ್ಪ ಕಾಚಪಟ್ಟಿ ದೊಡ್ಡದಾಗಿ ಪೀಸ್ ತೊಗೊಳ್ಳಿ, ಒಳಗಡೆ ಇದು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಒಳಗಡೆ ಸೇರಿದ್ರೆ ಪೀಸು. ನಾನು ಫುಲ್ ಎಡ್ಜಾಗಿ ನಾನು ನೀಟಾಗಿ ಎಡ್ಜ್ಗೂ ಕೂಡ ಹೊಲಿಗೆ ಹಾಕೊಂಡಿದ್ದೀನಿ. ನೋಡಿ, ಕಾಚಪಟ್ಟಿ ಎಷ್ಟು ನೀಟಾಗಿ ಬಂದಿದೆ. ಸ್ವಲ್ಪ ಎಲ್ಲಾದರೂ ಪೀಸು ಆ ಕಡೆಯೂ ಇದಾಗಿಲ್ಲ, ಜಾಸ್ತಿನೂ ಆಗಿಲ್ಲ, ಕಡಿಮೆನೂ ಆಗಿಲ್ಲ, ಅಷ್ಟು ನೀಟಾಗಿ ಬಂದಿದೆ. ಅದೇ ರೀತಿ ನಾನು ಒಂದೂವರೆ ಇಂಚಷ್ಟು ನಾನು ಉಕ್ಸ್ ಪಟ್ಟಿದು ಕೂಡ ತೊಗೊಂಡಿದ್ದೀನಿ. ಉಕ್ಸ್ ಪಟ್ಟಿ ಮಾಮೂಲಿ ಅದಕ್ಕೆ ಯಾವ ಥರ ಸೇರಿಸ್ತೆ ಅದೇ ಥರ ನಾನು ಬ್ಲೌಸ್ ಪೀಸ್ಗೆ ಸೇರಿಸ್ಕೊತೀನಿ. ಅದೇ ಬಾಕ್ಸ್ ಪಟ್ಟಿ ಮತ್ತು ಇದು ಸೇರಿಸ್ಕೊಂಡಿರ್ತೀನಿ ಫ್ರಂಟ್ ಪೀಸು, ಅದಕ್ಕೆ ಸೇರಿಸ್ಕೊಂಡಿರ್ತೀನಿ. ಇದನ್ನು ಕೂಡ ಮೇಲೆ ಹಾಫ್ ಇಂಚ್ ಮೇಲೆ ಹಾಫ್ ಇಂಚ್ ಕೆಳಗಡೆ ಬಟ್ಟೆ ಬಿಟ್ಟು ಇದು ಮಾಡ್ಕೊಂಡಿರ್ತೀನಿ. ಆನಂತರ ಫುಲ್ ಸ್ಟಿಚ್ ಏಕ ಸ್ಟಿಚ್ ಹಾಕೊಂಡೋಗಿ. ಅದು ಏನೂ ಇಲ್ಲ ಆ ಥರ, ಅಂದರೆ ಉಕ್ಸ್ ಪಟ್ಟಿ ಹಾಕಿದ್ವಲ್ಲ, ಕಾಚ ಪಟ್ಟಿ ಹಾಕಿದ್ವಲ್ಲ ಆ ಥರ ಏನಿಲ್ಲ. ಉಕ್ಸ್ ಪಟ್ಟಿ ಹಾಕೋ ಇದು ಬೇರೆ ಸಪ್ರೇಟ್. ಇದು ಫುಲ್ ಫೋಲ್ಡ್ ಮಾಡಿಬಿಟ್ಟು ಒಳಗಡೆ ಹಾಗೆ ಫೋಲ್ಡ್ ಮಾಡಿ ಮಡಿಸಿ ಏಕ ಹೊಲಿಗೆ ಹಾಕಿ ಕೆಳಗಡೆ ಆ ಸೈಡ್ಗೆ ಒಂದು ಹೊಲಿಗೆ ಹಾಕಿದ್ರೆ ಇದು ಫಿನಿಶ್ ಆಗುತ್ತೆ. ನೀವು ಈ ಥರ ನಾನು ಸ್ಟಿಚ್ ಮಾಡಿ ತೋರಿಸಿದ್ದೀನಲ್ಲ, ಈ ಥರ ಹೊಲಿರಿ. ಎರಡೂ ಕೂಡ ಯಾವುದೇ ರೀತಿ ವೇರಿಯೇಷನ್ ಇಲ್ಲದೆ ಪರ್ಫೆಕ್ಟಾಗಿ ನಿಮಗೆ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು. See you, bye.